ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ವೆಸ್ಟ್ 1913ರಲ್ಲಿ ಪ್ರಾರಂಭ ಆಗಿತ್ತು. अपने आंख के ऊपर रखो, गरम होता है ना? आंख ओपन करो. ನಮಸ್ತೆ ಟೀಚರ್. 2019ರ ನಂತರ 9 ಮಕ್ಕಳು ಶಾಲೆಯಲ್ಲಿ ಇಲ್ಲಿ ದಾಖಲಾತಿ ಇದ್ರು. ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸುಮಾರು 52 ಮಕ್ಕಳು ಶಾಲೆಗೆ ದಾಖಲಾದರು. ಕಟ್ಟಡದ ಸಮಸ್ಯೆ ಉಂಟು, ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯದ ಬಹಳಷ್ಟು ಕೊರತೆ ಉಂಟು. ಈ ಮಕ್ಕಳು ಹಿಂದಿಯವರು, ಹಿಂದಿ ಮೂಲದವರು, ಅವರಿಗೆ ನಾವು ಕನ್ನಡದಲ್ಲಿ ಈಗ ಶುರುವಿನಿಂದ ಹೇಳಬೇಕಾಗ್ತದೆ. ಈ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಿ.
ಸಾಲಾಗಿ ಕುಳಿತು ಯೋಗ ಮಾಡ್ತಾ ಇರೋ ಮಕ್ಕಳು, ಹಾಡು ಹಾಡುತ್ತಾ ನಲಿದಾಡುತ್ತಾ ಮಕ್ಕಳ ಮೊಗದಲ್ಲಿ ಮಂದಹಾಸ ಮೂಡಿಸಿ ಪಾಠ ಪ್ರವಚನ ಹೇಳಿಕೊಡ್ತಾ ಇರೋ ಶಿಕ್ಷಕಿ. ಈ ದೃಶ್ಯ ಕಂಡು ಬಂದಿದ್ದು ಮಂಗಳೂರಿನ ಬೋಳಾರದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ದಕ್ಷಿಣ ಕನ್ನಡ ಶೈಕ್ಷಣಿಕ ಕ್ರಾಂತಿಗೆ ಹೆಸರುವಾಸಿಯಾದ ಜಿಲ್ಲೆ. ಈ ಕ್ರಾಂತಿಯ ಹಿಂದೆ ಶಿಕ್ಷಣ ಸಂಸ್ಥೆಗಳು ಮಾತ್ರವಲ್ಲ, ಶಿಕ್ಷಕ ಶಿಕ್ಷಕಿಯರ ಪರಿಶ್ರಮವೂ ಅಗಾಧ. ನಾವೀಗ ಹೇಳಲು ಹೊರಟಿರೋದು ಅಂತಹುದೇ ಶಿಕ್ಷಕಿಯೊಬ್ಬರ ಯಶೋಗಾಥೆಯನ್ನ. ಸಖತ್ ಎಂಜಾಯ್ ಮಾಡ್ತಾ ಮಕ್ಕಳಿಗೆ ಪಾಠ ಮಾಡ್ತಾ ಇರೋ ಈ ಶಿಕ್ಷಕಿ ಗೀತಾ ಜೂಡಿತ್ ಸಲ್ದಾನ. ಕ್ಲಸ್ಟರ್ ಸಿಆರ್ಪಿ ಆಗಿದ್ದ ಗೀತಾ ಜೂಡಿಸ್ ಸಲ್ದಾನ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಶಿಕ್ಷಣಾಧಿಕಾರಿ ಕಚೇರಿಯ ಆವರಣದಲ್ಲಿರುವ ಬೋಳಾರದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಆಯ್ಕೆ ಮಾಡಿಕೊಂಡ್ರು. ಈ ಶಾಲೆಯಲ್ಲಿ ಆಗಸ್ಟ್ 31ರವರೆಗೆ ದಾಖಲಾಗಿದ್ದ ಮಕ್ಕಳ ಸಂಖ್ಯೆ ಕೇವಲ 9. ಆದ್ರೆ ಹಾಜರಾಗ್ತಾ ಇದ್ದವರು 5 ಮಂದಿ ಮಾತ್ರ. ಒಂದರ್ಥದಲ್ಲಿ ಶಾಲೆಯನ್ನ ಮುಚ್ಚುವ ಸ್ಥಿತಿಯೇ ಎದುರಾಗಿತ್ತು. ಸೆಪ್ಟೆಂಬರ್ 1ರಂದು ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಗೀತಾ ಜುಡಿತ್ ಅವರು ಈ ಶಾಲೆಗೆ ಬಂದಾಗ ಮಕ್ಕಳ ಸಂಖ್ಯೆ ನೋಡಿ ದಂಗಾಗಿ ಹೋಗಿದ್ರು. ಹೇಗಾದ್ರೂ ಮಾಡಿ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಯನ್ನ ಹೆಚ್ಚಿಸಬೇಕು, ಅಭಿವೃದ್ಧಿ ಪಡಿಸಬೇಕು ಎಂದು ಪಣತೊಟ್ಟ ಗೀತಾ ಟೀಚರ್ ತಕ್ಷಣ ಕಾರ್ಯಪ್ರವೃತ್ತರಾಗಿ ಇಲ್ಲಿನ ಪರಿಸರದ ಪ್ರದೇಶಗಳಲ್ಲಿ ಸರ್ವೆಗೆ ಇಳಿದ್ರು. ಬೋಳಾರ ಪರಿಸರದ ಮೀನು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದವರ ಮಕ್ಕಳು ಶಾಲೆಗೆ ಹೋಗದೆ ಅಲ್ಲಿಯೇ ಇರ್ತಾ ಇದ್ರು. ಆದ್ದರಿಂದ ಪಾಲಕರ ಮನವೊಲಿಸಿ ಮಕ್ಕಳನ್ನ ಶಾಲೆಗೆ ಸೇರಿಸುವ ಪ್ರಯತ್ನವನ್ನ ಮಾಡಿದ್ರು. ಪರಿಣಾಮವಾಗಿ ಒಂದೇ ತಿಂಗಳಲ್ಲಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ 52ಕ್ಕೆ ಏರಿತು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ವೆಸ್ಟ್, ಈ ಶಾಲೆ ಸುಮಾರು 1913ರಲ್ಲಿ ಪ್ರಾರಂಭ ಆಗಿತ್ತು. ಬಹಳ ವರ್ಷಗಳ ಒಂದು ಇತಿಹಾಸ ಈ ಶಾಲೆಗಿದೆ. ಆದರೆ ಪ್ರತಿ ವರ್ಷ ಬಹಳಷ್ಟು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗಿದ್ದಾರೆ. ಪ್ರತಿ ವರ್ಷ 250, 300 ಹೀಗೆಲ್ಲ ಮಕ್ಕಳು ರಾಶಿ ರಾಶಿ ಇದ್ದರು. ಯಾಕೆಂದರೆ ಇಲ್ಲಿ ಪರಿಸರದಲ್ಲಿ ಹತ್ತಿರದಲ್ಲಿ ಎಲ್ಲೂ ಶಾಲೆ ಆಗಿನ ಕಾಲದಲ್ಲಿ ಇರಲಿಲ್ಲ. ಆದರೆ 2019ರ ನಂತರ ಈ ಶಾಲೆಯಲ್ಲಿ ಬಹಳ ಗಣನೀಯವಾಗಿ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಎಂದರೆ 2019ರಲ್ಲಾಗುವಾಗ ಈ ಶಾಲೆಯಲ್ಲಿ ಬೆರಳೆಣಿಕೆಯಷ್ಟು ಮಕ್ಕಳಿದ್ದರು. 2019ರ ನಂತರ 9 ಮಕ್ಕಳು ಶಾಲೆಯಲ್ಲಿ ಇಲ್ಲಿ ದಾಖಲಾತಿ ಇದ್ದರು. ಈ ಶಾಲೆಯಲ್ಲಿ 1ರಿಂದ 7ನೇವರೆಗೆ ಬೇರೆ ಬೇರೆ ಕ್ಲಾಸಿಗೆ. ಹೀಗೆ ಈ ಮಕ್ಕಳು ಅಲ್ಲಿ ಇರುವಾಗ ಶಾಲೆಗೆ ಬರ್ತಿದ್ದ ಮಕ್ಕಳು ಕೇವಲ 4 ಅಥವಾ 5, ಒಂದು 6. 2 ವರ್ಷಗಳಿಂದ ಸುಧಾ ಮೇಡಮ್ ಈ ಶಾಲೆಯಲ್ಲಿ ಇದ್ದರು. ಈಗ ಈ ವರ್ಷ ಮೊನ್ನೆ ಆಗಸ್ಟ್ ತಿಂಗಳಲ್ಲಿ 2023 ಆಗಸ್ಟ್ ತಿಂಗಳಲ್ಲಿ ಮೊದಲು ನಾನು CRP ಆಗಿದ್ದೆ. ನಾನು ಕೌನ್ಸ್ಲಿಂಗ್ ಆಗಿ ಈ ಶಾಲೆಯನ್ನು ತೆಗೆದುಕೊಂಡೆ. ಇಲ್ಲಿ ಬಂದಾಗ ಈ ಬೆರಳೆಣಿಕೆಯಷ್ಟು ಈ ಮಕ್ಕಳ ಸಂಖ್ಯೆ ನೋಡಿ ನನಗೆ ಬಹಳ ಬೇಸರಾಗಿ ಸುತ್ತಮುತ್ತಲಿನ ಪರಿಸರವನ್ನು ನಾನು ಹೋಗಿ ಮಕ್ಕಳ ಒಂದು ಏನು ಎಲ್ಲೆಲ್ಲಿ ಮಕ್ಕಳಿದ್ದಾರೆ ಅಂತ ಅವರನ್ನು ಹುಡುಕಾಡಿದೆ. ನೋಡುವಾಗ ಈ ಸಮುದ್ರ ತೀರದ ಹತ್ರ ಈ ಬಂದರ್ ಸೈಡಲ್ಲೆಲ್ಲ ಶಾಲೆಗೆ ಹೋಗದ, ಶಾಲೆಯ ಮುಖವನ್ನೇ ನೋಡದ ಬಹಳಷ್ಟು ಮಕ್ಕಳು ಏರಿಯಾದಲ್ಲಿದ್ದರು. ನನಗೆ ಅದನ್ನು ನೋಡಿ ಮಕ್ಕಳನ್ನು ಏನಾದರೂ ನಾವು ಶಿಕ್ಷಣ ನೀಡಬೇಕು ಅಂತ ಹೇಳಿಬಿಟ್ಟು ಆ ಮಕ್ಕಳನ್ನೆಲ್ಲ ಅವರ ತಾಯಿ ತಂದೆಯರನ್ನೆಲ್ಲ ಮಾತಾಡಿಸಿ, ಪೋಷಕರ ಹತ್ರ ಮಾತಾಡಿಸಿ, ಹಾಗೂ ಎಲ್ಲ ಅವರ ಕೆಲಸ ಮಾಡುವ ದನಿ ಹತ್ರ ಮಾತಾಡಿ, ಎಲ್ಲರ ಸಂಬಂಧಪಟ್ಟ ಅಧಿಕಾರಿ ಅವರ ವರ್ಗದವರ ಹತ್ರ ಮಾತಾಡಿ ಅವರನ್ನೆಲ್ಲರನ್ನು ಶಾಲೆಗೆ ಬರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಈ ಶಾಲೆಗೆ ಈ ಸಲ ಇಷ್ಟು ಮಾಡಬೇಕಾದ್ರೆ ನಾನು ಒಬ್ಬಳೇ ಅಲ್ಲ, ಜೊತೆಗೆ ನನಗೆ ನಾನು ನಮ್ಮ BO sir ಹತ್ರ ಕೇಳಿದೆ, ಇಷ್ಟು ಮಕ್ಕಳೆಲ್ಲ ಇಲ್ಲಿ ಇದ್ದಾರೆ, ಕ್ಷೇತ್ರ ಶಿಕ್ಷಣ ಆದ್ಯತೆ ಕೇಳಿದಾಗ ಬನ್ನಿ ಕರ್ಕೊಂಡು ತನ್ನಿ ಶಾಲೆಗೆ, ನೀವೊಂದು ಶಾಲೆ ತೆರೀರಿ, ಶಾಲೆ ಮಾಡಿ ಅಂತ ಭಾಳಷ್ಟು ಸಹಕಾರ ಕೊಟ್ಟರು ನಮಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಯುತ ಈಶ್ವರ್ ಸರ್ ಅವರು. ಹಾಗಿರುವಾಗ ನನಗೂ ಒಂದು ಹೆಚ್ಚು ಬಲ ಬಂತು. ಈ ನಿಟ್ಟಿನಲ್ಲಿ ಈ ಒಂದು ಶಾಲೆ ಓಪನ್ ಆಯಿತು. 9 ಮಕ್ಕಳು ಇದ್ದರು. ಈಗ ಒಂದು 4-5 ದಿನಗಳ ಹಿಂದೆ ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸುಮಾರು 52 ಮಕ್ಕಳು ಶಾಲೆಗೆ ದಾಖಲಾದರು. ಇನ್ನೂ 20-30 ಮಕ್ಕಳು ಈ ಪರಿಸರದಲ್ಲಿ ಅಲ್ಲೇ ಇದ್ದಾರೆ. ಆದರೆ ಇಲ್ಲಿ ಅವರನ್ನು ಸೇರಿಸಲಿಕ್ಕೆ ಅವರದ್ದು ಆಧಾರ್ ಕಾರ್ಡ್ ಇಲ್ಲ ಒಂದನೇದು, ಎರಡನೇದು ಮೂಲ ಬೇಕಾದಂಥ ಈ ಶಾಲೆಯಲ್ಲಿ ನಮಗೆ ಮೂಲಭೂತ ಸೌಕರ್ಯ ಇಲ್ಲ, ಕಟ್ಟಡದ ಸಮಸ್ಯೆ ಉಂಟು, ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯದ ಬಹಳಷ್ಟು ಕೊರತೆ ಉಂಟು. ಆದ್ದರಿಂದ ನಾನು ದಾನಿಗಳ ಹತ್ರ ಒಂದು ಸಹಾಯಹಸ್ತವನ್ನು ಈ ಬಡ ಮಕ್ಕಳಿಗೆ ಒಂದು ವಿದ್ಯಾರ್ಜನೆ ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ನಮ್ಮ ಶಿಕ್ಷಣ ಇಲಾಖೆಯೊಂದಿಗೆ ನಾವಿಬ್ಬರೇ ಇಲ್ಲಿ ಶಿಕ್ಷಕರಿದ್ದಾವೆ. ನಮಗೆ ಬೇರೆ ಬೇರೆ ಕೆಟಗರಿಯ ಮಕ್ಕಳು ಈಗ ಇದ್ದಾರೆ. ಒಂದನೆಯವರು ಸುಮಾರು 30 ಇದ್ದಾರೆ, ಎರಡನೇ, ಮೂರನೇ, ನಾಲ್ಕನೇ, ಐದನೇ, ಆರನೇ, ಏಳನೇ ತರಗತಿಯವರೆಗೆ ಸುಮಾರು 6 ವರ್ಷದಿಂದ 13-14 ವರ್ಷದವರೆಗಿನ ಮಕ್ಕಳು ಈ ಶಾಲೆಯಲ್ಲಿ ಈಗ ನಮಗೆ ಸಿಕ್ಕಿದಂಥದ್ರಲ್ಲಿದ್ದಾರೆ. ಆದರೆ ಶಿಕ್ಷಕರು ನಾವಿಬ್ಬರೇ. ಈ ಮಕ್ಕಳು ಹಿಂದಿಯವರು, ಹಿಂದಿ ಮೂಲದವರು, ಅವರಿಗೆ ನಾವು ಕನ್ನಡದಲ್ಲಿ ಈಗ ಶುರುವಿನಿಂದ ಹೇಳಬೇಕಾಗ್ತದೆ, ಆ ಐಯಿಂದ ಹೇಳಬೇಕಾಗ್ತದೆ, ಅವರಿಗೆ ಏನೂ ಗೊತ್ತಿಲ್ಲ. ಆದ್ದರಿಂದ ಬಹಳ ಇದೊಂದು ದೊಡ್ಡ ಒಂದು ಟಾಸ್ಕ್, ಚಾಲೆಂಜ್ ಆಗಿ ನಾನು ತಗೊಂಡಿದ್ದೇನೆ. ದೇವರು ನನಗೆ ಸಹಕಾರ ಕೊಟ್ಟದ್ದು ನಾನೇ ಅಲ್ಲ, ಜೊತೆಗೆ ಎಲ್ಲರ ಸಹಕಾರ ಇದಕ್ಕೆ ಇದೆ. ನೀವು ಊರಿನವರು, ಈ TV ನೋಡುವವರು ಎಲ್ಲರೂ ಇದಕ್ಕೆ ಸಹಕರಿಸಿ ಈ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಮಕ್ಕಳನ್ನು ಒಂದು ಉತ್ತಮ ನಾಗರಿಕರನ್ನಾಗಿ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸಹಕರಿಸೋಣ ಅಂತ ಈ TV ಮಾಧ್ಯಮದ ಮೂಲಕ ನಾನು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಸದ್ಯ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಗೀತಾ ಟೀಚರ್ ಸೇರಿ ಇಬ್ಬರು ಶಿಕ್ಷಕಿಯರಿದ್ದಾರೆ. ಅಕ್ಷರ ದಾಸೋಹದಿಂದ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ಸಿಗ್ತಾ ಇದೆ. ದಾನಿಗಳ ಸಹಕಾರದಿಂದ ಸ್ಲೇಟ್ ಕಡ್ಡಿಗಳು ಮಕ್ಕಳ ಕೈ ಸೇರಿದೆ. ಆದರೆ ಶಾಲೆಯಲ್ಲಿ ಮೂಲ ಸೌಕರ್ಯದ ಕೊರತೆ ಇದ್ದು ವಿದ್ಯಾರ್ಥಿಗಳಿಗೆ ಯೂನಿಫಾರಂ, ತೊಡಲು ಬಟ್ಟೆಯಿಲ್ಲ, ಪುಸ್ತಕ, ಬ್ಯಾಗ್, ಚಪ್ಪಲಿಗಳಿಲ್ಲ. ಹೀಗಾಗಿ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಾನಿಗಳ ಸಹಕಾರ ಬೇಕಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ವೆಸ್ಟ್ ಇದೊಂದು 2024-25ನೇ ಸಾಲಿನಲ್ಲಿ ಎಲ್ಲರ ಗಮನ ಸೆಳೆಯುವಂತಹ ಒಂದು ಕೆಲಸ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗಿದೆ. ಇಲ್ಲಿಗೆ 2024-25ನೇ ಸಾಲಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಶ್ರೀಮತಿ ಗೀತಾ ಜುಡಿತ್ ಇವರು ವರ್ಗಾವಣೆಗೊಂಡು ಬಂದ ಬಳಿಕ ಏರಿಯಾಗಳಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಂತಹ ವಲಸೆ ಬಂದಂತಹ ಮಕ್ಕಳನ್ನು ಕರೆತಂದು ಈ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಂಡಿದ್ದಾರೆ. 2017-18ನೇ ಸಾಲಿನವರೆಗೆ ಈ ಶಾಲೆಯಲ್ಲಿ ಒಂದು ಮಕ್ಕಳ ಸಂಖ್ಯೆ ಗಣನೀಯವಾಗಿ ಗಮನದಲ್ಲಿ ಇರುವಷ್ಟು ಪಾಠಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮಕ್ಕಳ ಸಂಖ್ಯೆ ಇತ್ತು. ಆದರೆ ಕೊರೋನಾದ ಸಂದರ್ಭದಲ್ಲಿ ಈ ವಲಸೆ ಬಂದ ಮಕ್ಕಳು ತಮ್ಮ ಮೂಲ ಸ್ಥಾನಗಳಿಗೆ ತೆರಳಿದ ನಂತರ ಇಲ್ಲಿನ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಯಿತು. ಕೇವಲ 5-6 ಮಕ್ಕಳ ಸಂಖ್ಯೆ ಇದ್ದು ಶಿಕ್ಷಕರು ಕೂಡ ಬೇರೆ ಶಾಲೆಗಳಿಗೆ ನಿಯೋಜನೆ ಹೊಂದುತ್ತಿರುವಂತಹ ಒಂದು ಪರಿಸ್ಥಿತಿ ಇಲ್ಲಿತ್ತು. ಬರುತ್ತಿರುವಂತಹ ಮಕ್ಕಳು ಕೂಡ ನಿರಂತರವಾಗಿ ಶಾಲೆಗೆ ಬರದೆ ಆಗಾಗ ತಮ್ಮ ಮೂಲ ಸ್ಥಾನಗಳಿಗೆ ವಲಸೆ ಹೋಗ್ತಾ ಇರುವುದರಿಂದ ಪಾಠ ಪ್ರವಚನಗಳಿಗೂ ಕೂಡ ಅಡ್ಡಿಯಾಗ್ತಾ ಇತ್ತು. ಆದರೆ ಶ್ರೀಮತಿ ಗೀತಾ ಜುಡಿತ್ ಇಲ್ಲಿಗೆ ಬಂದು ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಒಂದು ಪ್ರಭಾರವನ್ನು ವಹಿಸಿಕೊಂಡ ಬಳಿಕ ಈ ಶಾಲೆಯ ಪರಿಸರದಲ್ಲಿರುವಂತಹ ಹಲವಾರು ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಗೆ ಹೊಸದಾಗಿ ವಲಸೆ ಬಂದಂತಹ ಹಲವು ಪರಿವಾರಗಳನ್ನು ಸಂಪರ್ಕಿಸಿ ಅಲ್ಲಿ ಹೆತ್ತವರನ್ನು ಮನವೊಲಿಸಿ ವಿದ್ಯಾಭ್ಯಾಸದಿಂದ ವಂಚಿತರಾದಂತಹ ಮಕ್ಕಳನ್ನು ಶಾಲೆಗೆ ಕರೆತಂದು ದಾಖಲಾತಿ ಮಾಡಿಸುವಲ್ಲಿ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಗೆ ಇಲಾಖೆಯು ಮೆಚ್ಚುಗೆಯನ್ನು ಸೂಚಿಸ್ತದೆ. ಇವತ್ತಿನ ದಿನ 52 ಮಕ್ಕಳು ಈಗ ಶಾಲೆಯಲ್ಲಿದ್ದಾರೆ. ಸುಮಾರು 40 ಮಕ್ಕಳು ಸ್ಯಾಟ್ಸಲ್ಲಿ ದಾಖಲಾಗೊಂಡಿರುತ್ತಾರೆ. ಈ ಮಕ್ಕಳಿಗೆ ಇಲಾಖೆಯಿಂದ ಪುಸ್ತಕಗಳನ್ನು ನೀಡಲಾಗಿದೆ. ಅದೇ ರೀತಿ ದಾನಿಗಳನ್ನು ಮನವೊಲಿಸಿ ಶಿಕ್ಷಕಿಯು ಅವರಿಗೆ ಕ್ಷೀರಭಾಗ್ಯ ಮತ್ತು ಅಕ್ಷರದಾಸೋಹ ಒಂದು ಊಟದ ಕಾರ್ಯಕ್ರಮಕ್ಕೋಸ್ಕರ ಬಟ್ಟಲು ಮತ್ತು ಲೋಟಗಳನ್ನು ಕೂಡ ಪಡೆದು ಮಕ್ಕಳಿಗೆ ವಿತರಿಸಲಾಗಿದೆ. ಮೂಲಭೂತ ಸೌಕರ್ಯದ ಅಗತ್ಯ ತುಂಬ ಇದೆ. ಏಕೆಂದರೆ ಇಲ್ಲಿ ಕೊಠಡಿಗಳ ಕೊರತೆ ಇದೆ, ಶಿಕ್ಷಕರ ಕೊರತೆಯೂ ಇದೆ. BO ಕಚೇರಿ ಆವರಣದಲ್ಲೇ ಈ ಶಾಲೆಯು ಕರ್ತವ್ಯ ನಡೀತಾ ಇದೆ. ಒಂದೇ ಆವರಣದಲ್ಲಿ 2 ಶಾಲೆಗಳು ಇರುವುದರಿಂದ ಅಲ್ಲಿ ವಿದ್ಯಾಭ್ಯಾಸಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಬಹುದು ಅಂತ ಅನಿಸ್ತದೆ. ಆದರೂ ಕೂಡ ಶಿಕ್ಷಕರನ್ನು ಒದಗಿಸಿಕೊಟ್ಟಲ್ಲಿ ತರಗತಿಗಳಿಗುಣವಾಗಿ ಪಾಠ ಪ್ರವಚನಗಳನ್ನು ನಡೆಸುವುದಕ್ಕೆ ಅನುಕೂಲ ಆಗುತ್ತದೆ ಎನ್ನುವುದು ನಮ್ಮ ಅಭಿಪ್ರಾಯ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಕನ್ನಡ ಏತರ ಭಾಷೆಯವರು, ಅಂದರೆ ಹೆಚ್ಚಾಗಿ ಹಿಂದಿ ಮತ್ತು ಬಂಗಾಳಿ ಭಾಷೆಯ ಮಾತೃಭಾಷೆಯನ್ನು ಹೊಂದಿರುವವರಾಗಿದ್ದು, ಇವರಿಗೆ FLN ಅಂದರೆ ಬುನಾದಿ ಸಾಮರ್ಥ್ಯವನ್ನು ಕನ್ನಡದಲ್ಲಿ ಕಲಿಸುವಂಥದ್ದು ಶಿಕ್ಷಕರಿಗೆ ಒಂದು ಸವಾಲಾಗಿದೆ. ಆ ಸವಾಲನ್ನು ಎದುರಿಸಿಕೊಂಡು ನಮ್ಮ ಶಿಕ್ಷಕರಿಬ್ಬರು, ಈ ಶಾಲೆಯಲ್ಲಿ ಇರುವಂಥ ಇನ್ನೋರ್ವ ಶಿಕ್ಷಕಿ ಸುಧಾ ಅವರು ಕೂಡ ಅತ್ಯಂತ ಉತ್ಸಾಹದಿಂದ ಈ ಮಕ್ಕಳಿಗೆ ಬರವಣಿಗೆ, ಅಕ್ಷರಾಭ್ಯಾಸ ಮಾಡುವುದರಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕೂಡ ನಿರಂತರವಾಗಿ ಶಾಲೆಗೆ ಬರ್ತಾ ಇದ್ದಾರೆ.
ಶಿಕ್ಷಣ ಸಂಸ್ಥೆಯನ್ನ ಅಭಿವೃದ್ಧಿಪಡಿಸಿ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸ್ತಾ ಇರುವ ಶಿಕ್ಷಕಿ ಗೀತಾ ಅವರೊಂದಿಗೆ ದಾನಿಗಳು ಕೈಜೋಡಿಸಬೇಕಾಗಿದೆ. ಹೀಗಾಗಿ ನೆರವಾಗುವ ದಾನಿಗಳು ಗೀತಾ ಜುಡಿತ್ ಸಲ್ದಾನ ಇವರನ್ನ ಸಂಪರ್ಕಿಸಬಹುದು. ದಾನಿಗಳ ಸಹಕಾರದಿಂದ ಬೋಡಾರದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಭಿವೃದ್ಧಿಯಾಗಲಿ, ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅನ್ನೋದೇ ನಮ್ಮ ಆಶಯ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.